ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಇವತ್ತು ವಿಶೇಷವಾಗಿ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಇದೊಂದು ಕೆಲಸನ ಖಂಡಿತವಾಗ್ಲೂ ಮಾಡಿ. ಏನಂತ ಅಂದರೆ ಸ್ನೇಹಿತರೆ, ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರಬೇಕು ಅಂತ ಬಯಸೋವಂಥವ್ರು ನೀವು ಇವತ್ತಿನ ದಿನ ಶಿವನ ದೇವಸ್ಥಾನಕ್ಕೆ, ಅದರಲ್ಲೂ ಸಂಜೆಯ ಸಮಯದಲ್ಲಿ ನೀವು ನಾನು ಹೇಳ್ಕೊಡುವಂತಹ ಈ ಪುಟ್ಟ ಪುಟ್ಟ ತಂತ್ರಗಳನ್ನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಈ ಕಾರ್ತಿಕ ಮಾಸದಲ್ಲಿ ನೀವು ಮಾಡ್ಕೊಳ್ಳೋವಂಥ ಈ ಪುಟ್ಟ ತಂತ್ರ ಶಿವನ ಅನುಗ್ರಹದಿಂದ ನಿಮಗೆ ಸಕಲ ಐಶ್ವರ್ಯವೂ ಕೂಡ ಪ್ರಾಪ್ತಿಯಾಗುತ್ತೆ, ಮೃತ್ಯುಕಂಟಕಗಳೋಗುತ್ತೆ, ಸಕಲ ಆಸೆಗಳು ವಿಪತ್ತುಗಳಲ್ಲಿ ಏನಾದರೂ ಸಿಗಾಕೊಂಡಿದ್ರೆ ಅದರಿಂದ ಆಚೆ ಬರೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಮುಖ್ಯವಾಗಿ ನೀವು ಇವತ್ತಿನ ಸಂಜೆ ಸಮಯದಲ್ಲಿ ಶಿವನ ದೇವಸ್ಥಾನ ಎಲ್ಲಿ ಇದೆಯೋ ಆ ದೇವಸ್ಥಾನಗಳಿಗೆ ಹೋದಂಥ ಸಂದರ್ಭದಲ್ಲಿ ಒಂದು ಪೂರ್ಣ ಫಲ ತೆಂಗಿನಕಾಯಿನ ನೀವು ಇವತ್ತು ತಗೊಂಡೋಗಿ ನೀವು ದಾನವಾಗಿ ಕೊಡಬೇಕಾಗುತ್ತೆ. ಶಿವನಿಗೆ ನೀವು ತೆಂಗಿನಕಾಯಿನ ನೀವು ಕೊಟ್ಟಾಗ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಅದು ಸಹಾಯ ಮಾಡಿಕೊಡುತ್ತೆ. ಅದರಲ್ಲೂ ಮುಖ್ಯವಾಗಿ ಬರೀ ಒಂದು ತೆಂಗಿನಕಾಯಿ ಕೊಡೋದ್ರ ಜೊತೆ ಜೊತೆಯಾಗಿ ಸ್ವಲ್ಪ ನೀವು ತಾಂಬೂಲ ಅಂದರೆ ಎಲೆ ಅಡಿಕೆ, 11 ರೂಪಾಯಿ ದುಡ್ಡು, 2 ಬಾಳೆಹಣ್ಣು ಮತ್ತು ಬಿಲ್ವಪತ್ರೆ ಮತ್ತು ವಿಭೂತಿನ ನೀವು ಇವತ್ತಿನ ದಿನ ಕಾರ್ತಿಕ ಮಾಸದಲ್ಲಿ ಶಿವನ ದೇವಸ್ಥಾನಕ್ಕೆ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಹಣ, ಆರೋಗ್ಯ ಎಲ್ಲನೂ ತುಂಬ ಚೆನ್ನಾಗಿ ಒದಗೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಇದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅದರ ಜೊತೆ ಜೊತೆಯಾಗಿ ನಿಮ್ಮ ಮನೆಯಲ್ಲಿ ಅದೃಷ್ಟ ತರಬೇಕು ಅಂತ ಬಯಸೋದಾದರೆ ನೀವು ನಿಮ್ಮ ಇಷ್ಟಾರ್ಥಗಳು ಏನಿದೆ ಅನ್ನೋದು ಸಹ ಎಲ್ಲ ಪ್ರತಿಯೊಂದು ಬೇಗ ನೆರವೇರಬೇಕು ಅಂದರೆ ನೀವು ಶಿವನ ದೇವಸ್ಥಾನದಲ್ಲಿ ವಿಶೇಷವಾಗಿ ಶಿವನ ಎದುರಿಗೆ ಕುಂತಿರೋಂತಹ ನಂದಿ ಹತ್ರ ಹೋಗಿ ನೀವು ಪ್ರಾರ್ಥನೆನ ಮಾಡಬೇಕಾಗುತ್ತೆ. ನಿಮ್ಮ ಇಷ್ಟಾರ್ಥಗಳು ಏನೇನಿದೆ, ನಿಮಗೆ ಯಾವ ರೀತಿ ಸಮಸ್ಯೆ ಇದೆ, ಆರೋಗ್ಯದ ಸಮಸ್ಯೆ ಇದೆಯಾ, ಹಣದ ಸಮಸ್ಯೆ ಇದೆಯಾ, ಅಥವಾ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ಇವತ್ತಿನ ತನಕ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರೇ ಇಲ್ಲ, ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ಆದಷ್ಟು ರೀತಿಯಲ್ಲಿ ನೆರವೇರಬೇಕು ಅಂತ ಬಯಸೋ ಅಂಥವ್ರು ನೀವು ಶಿವನಿಗೆ ನೀವು ಹೋಗಿದ್ದ ತಕ್ಷಣ ನಿಮ್ಮ ಆಸೆಗಳೆಲ್ಲ ಯಾವುದೇ ಕಾರಣಕ್ಕೂ ನೆರವೇರೋದಿಲ್ಲ.
ನೀವು ನಿಮ್ಮ ಆಸೆಗಳನ್ನು ನೆರವೇರಿಸ್ಕೊಳ್ಬೇಕು ಅಂತ ಬಯಸೋವಂಥವ್ರು ಇವತ್ತಿನ ದಿನ ನೀವು ಶಿವನ ದೇವಸ್ಥಾನದಲ್ಲಿರುವಂತಹ ನಂದಿ ಹತ್ರ ಹೋಗ್ಬಿಟ್ಟು ನಿಮ್ಮ ಬೇಡಿಕೆಗಳು ಏನೇನಿದೆ ಅದನ್ನೆಲ್ಲ ನೀವು ನಂದಿಯ ಬಲಗಡೆ ಕಿವಿಲಿ ನೀವು ಹೇಳ್ಬೇಕಾಗುತ್ತೆ. ಅದರಲ್ಲೂ ನೀವು ಶಿವನ ದರ್ಶನನ ನೀವು ಸಂಜೆ ಸಮಯದಲ್ಲಿ ಅಂದರೆ ಕಾರ್ತಿಕ ಮಾಸದ ಸೋಮವಾರದ ಸಮಯದ ಸಂಜೆ ಸಮಯದಲ್ಲಿ ನೀವು ನಂದಿಯ ಎರಡು ಕೊಂಬುಗಳ ಮಧ್ಯದಲ್ಲಿಂದ ನೀವು ಶಿವನ ದರ್ಶನ ಮಾಡಿ ಶಿವನಿಗೆ ನೀವು ಬಲಗಡೆ ಕಿವಿಯಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನ ನೀವು ಹೇಳಿ, ತದನಂತರ ನೀವು ಶಿವನ ಮುಂದೆ ಇರುವಂತಹ ನಂದಿಗೆ ಪ್ರದಕ್ಷಿಣೆ ಮಾಡಿ ಅದರಲ್ಲಿ ನೀವು ನಿಮ್ಮ ಏನೇನು ಬೇಡಿಕೆಗಳಿದೆ ಅದನ್ನು ನೀವು ಬಲಗಡೆ ಕಿವಿಯಲ್ಲಿ ಹೇಳ್ಕೊಂಡು ನೀವು ಶಿವನಿಗೆ ಒಪ್ಪಿಸಿದಾಗ ಮಾತ್ರ ಶಿವನು ನೀವು ಕೇಳಿದಂತಹ ಯಾವುದೇ ಆಸೆ ಇರ್ಬೋದು, ಯಾವುದೇ ಕಷ್ಟಗಳಿರ್ಬೋದು, ಯಾವುದೇ ಸಮಸ್ಯೆಗಳಿರ್ಬೋದು, ಅದನ್ನೆಲ್ಲ ನಿವಾರಿಸುವಂಥದ್ದನ್ನ ಖಂಡಿತವಾಗ್ಲೂ ಮಾಡ್ತಾರೆ. ಯಾಕಂದರೆ ಈ ಕಾರ್ತಿಕ ಮಾಸದ ಸೋಮವಾರದ ದಿನ ನಂದಿಯ ಕಿವಿಯಲ್ಲಿ ನೀವು ಹೇಳಿದಂತಹ ಪ್ರತಿ ಆಸೆಗಳು ನೆರವೇರೋದಕ್ಕೆ ತುಂಬಾ ಮಹತ್ವರವಾದ ಸಮಯ ಇದಾಗಿದೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ನಂದಿಯ ಕಿವಿಯಲ್ಲಿ ಇವತ್ತು ಹೇಳಿ. ಅಕಸ್ಮಾತು ನೀವು ಶಿವನ ದೇವಸ್ಥಾನದ ಸುತ್ತಮುತ್ತ ಏನಾದರೂ ಶಮಿ ಮರ ಅಂದರೆ ಶಮಿ ಮರ, ಬನ್ನಿ ಎಲೆಯ ಮರ ಏನಾದರೂ ಇದ್ದರೆ ಆ ಮರದ ಕೆಳಗಡೆ ನೀವು ಇವತ್ತಿನ ದಿನ ವಿಶೇಷವಾಗಿ ನಮಸ್ಕಾರ ಮಾಡಿಕೊಂಡು ಅದರಿಂದ ನೀವು ಸ್ವಲ್ಪ ಒಂದು ಹಿಡಿ ಮಣ್ಣನ್ನು ಅಥವಾ ಒಂದು ಚಿಟಿಕೆ ಮಣ್ಣನ್ನು ತಂದು ನೀವು ಮನೆಯಲ್ಲಿ ನೀವು ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಇಟ್ಟು ನೀವು ಅದನ್ನು ಪ್ರತಿದಿನ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಕಷ್ಟಗಳಿರ್ಬೋದು ಅಥವಾ ಬನ್ನಿ ಎಲೆಗಳನ್ನ ನೀವು ಇವತ್ತಿನ ದಿನ ಮನೆಗೆ ತಂದು ಅದನ್ನು ನೀವು ಪೂಜೆ ಮಾಡಿ ನಿಮ್ಮ ಲಾಕರ್ನಲ್ಲಿ ನೀವು ಇಡೋದ್ರಿಂದ ಖಂಡಿತವಾಗ್ಲೂ ಪಾರ್ವತಿಯ ಅನುಗ್ರಹ ಆಗಿ ಸಿರಿ ಸಂಪತ್ತು ಅನ್ನೋದು, ಸೌಭಾಗ್ಯ ಅನ್ನೋದು ವೃದ್ಧಿ ಆಗೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ಇವತ್ತಿನ ದಿನ ನೀವು ಯಾಕೆ ನಾನು ನಂದಿನ ನೀವು ಪ್ರಾರ್ಥನೆ ಮಾಡಬೇಕು ಅಂತಂದರೆ, ಶಿವ ಯಾವಾಗಲೂ ಹೇಳ್ತಾ ಇರ್ತಾನೆ, ಯಾವಾಗಲೂ ನಂದಿಗೆ ವಿಶೇಷವಾದ ಒಂದು ವರನ ಕೊಟ್ಟಿದ್ದಾರೆ, ನಿನ್ನ ಹತ್ತಿರ ಅಂದರೆ ನನ್ನ ದರ್ಶನಕ್ಕೆ ಬಂದಂತಹ ಯಾವುದೇ ಭಕ್ತಾದಿಗಳು ಅವರ ಮನಸ್ಸಿನ ಆಸೆಗಳು ಯಾವುದನ್ನೇ ಒಂದು ನೆರವೇರಬೇಕು ಅಂತ ಬಯಸೋವಂಥವ್ರು ನಂದಿಯ ಅನುಗ್ರಹ, ನಂದಿಯ ಪ್ರದಕ್ಷಿಣೆ ಮಾಡಿ ನಂದಿಯ ಕಿವಿಯಲ್ಲಿ ಯಾರು ತಮ್ಮ ಆಸೆಗಳನ್ನ ಹೇಳಿ ನನಗೆ ತಿಳಿಸ್ತಾರೋ ಅಂಥವರ ಆಸೆಗಳನ್ನ ನಾನು ಬೇಗ ನೆರವೇರಿಸ್ತೀನಿ ಅಂತ ಶಿವ ಮಾತು ಕೊಟ್ಟಿರ್ತಾರೆ. ಅದಕ್ಕೋಸ್ಕರ ನಾವು ಅಲ್ಲಿ ವಿಶೇಷವಾಗಿ ನಾವು ನಂದಿ ಹತ್ರ ನಮ್ಮ ಬೇಡಿಕೆಗಳನ್ನ ಇಟ್ಟು ನಂದಿಯ ಮುಖಾಂತರ ನಾವು ಶಿವನಿಗೆ ಪ್ರಾರ್ಥನೆ ಮಾಡಿ ನಾವು ಕೇಳ್ಕೊಂಡಾಗ ಖಂಡಿತವಾಗ್ಲೂ ಆ ಎಂಥದ್ದೇ ಇಷ್ಟಾರ್ಥಗಳಿದ್ರೂ ಬೇಗ ನೆರವೇರೋದಕ್ಕೆ ಸಹಾಯ ಮಾಡುತ್ತೆ. ಅದರ ನಂತರ ನೀವು ಇವತ್ತಿನ ದಿನ ವಿಶೇಷವಾಗಿ ಸಂಜೆಯ ಸಮಯದಲ್ಲಿ ನೀವು ಶಿವನ ದೇವಸ್ಥಾನದಲ್ಲಿ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ನೀವು ಚಂಡಿಕೇಶ್ವರನ ದರ್ಶನ ಮಾಡದೆ ಬರೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಯಾವುದಾದ್ರೂ ಒಂದು ಸೇವೆನ ಮಾಡಿಸಿದ್ದೀರಿ ಅಥವಾ ಶಿವನಿಗೆ ಇವತ್ತು ಪೂರ್ಣ ಫಲ ಅಂದರೆ ತೆಂಗಿನಕಾಯಿನ ನೀವು ದಾನವಾಗಿ ಕೊಡಿ ಅಂತ ಹೇಳಿದ್ದೀನಿ. ನೀವು ಆ ತೆಂಗಿನಕಾಯಿನ ಕೊಟ್ಟು ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನೆಲ್ಲ ಹೇಳಿ ನೀವು ಬರೋಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಅಲ್ಲೇ ಶಿವನ ದೇವಸ್ಥಾನದಲ್ಲಿ ವಿಶೇಷವಾಗಿ ಚಂಡಿಕೇಶ್ವರ ಅನ್ನೋದು ಇರ್ತಾರೆ. ಆ ಚಂಡಿಕೇಶ್ವರನ ಹತ್ರ ಹೋಗಿ ನೀವು ಪ್ರಾರ್ಥನೆ ಮಾಡಿ ನಿಮ್ಮ ನೋವುಗಳು ಏನೇನಿದೆ, ನಿಮ್ಮ ಮನಸ್ಸಲ್ಲಿ ಏನೇನು ಆಸೆಗಳು ನೆರವೇರಬೇಕು ಅಂತ ನಾವು ನಂದಿ ಹತ್ರನೂ ಕೂಡ ಹೇಳಿದ್ದೀವಿ, ಶಿವನಿಗೂ ನಾವು ಹೇಳಿದ್ದೀವಿ. ನೀನು ಕೂಡ ನಮ್ಮ ಆಸೆಗಳನ್ನ ನೆರವೇರಿಸು ಅಂತ ಹೇಳಿ ನೀವು ಚಂಡಿಕೇಶ್ವರನ ಹತ್ರ ಹೇಳಿ ಬರೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ಮುಖ್ಯವಾಗಿ ನಿಮಗೆ ವಿಶೇಷವಾಗಿ ಶಿವನ ದೇವಸ್ಥಾನದಲ್ಲಿ ಏನಾದರೂ ಪ್ರಸಾದ ಏನಾದರೂ ಕೊಟ್ಟಿದ್ದೆ ಆದರೆ ಆ ಪ್ರಸಾದನ ನೀವು ಅಲ್ಲಿ ತಿನ್ನೋದಕ್ಕಿಂತ ಮುಂಚೆ ಚಂಡಿಕೇಶ್ವರನ ಹತ್ರ ತಗೊಂಡೋಗಿ, ಇವತ್ತು ನಾನು ಈ ಪ್ರಸಾದನ ನಮ್ಮ ಮನೆಗೆ ತಗೊಂಡೋಗ್ತಾ ಇದ್ದೀನಿ, ಈ ಪ್ರಸಾದದಿಂದ ನಮ್ಮ ಮನೆ ಐಶ್ವರ್ಯವಂತಲಾಗಲಿ, ಸಿರಿ ಸಂಪತ್ತಿಂದ ಕೂಡಲಿ, ನಮ್ಮ ಮನೇಲಿ ಅಪಮೃತ್ಯುಗಳು ಹೋಗಲಿ, ಮೃತ್ಯು ಕಂಟಕಗಳೆಲ್ಲ ಹೋಗಲಿ, ನಮ್ಮ ಮನೆಯಲ್ಲಿ ನಂದಗೋಕುಲ ಆಗಲಿ, ನಮ್ಮ ಮನೆಯಲ್ಲಿ ಶಿವ ಪಾರ್ವತಿ ಯಾವ ರೀತಿ ಅನ್ಯೋನ್ಯವಾಗಿದ್ದಾರೋ ಅದೇ ರೀತಿ ನಮ್ಮ ದಾಂಪತ್ಯ ಕೂಡ ಅನ್ಯೋನ್ಯವಾಗಿರಲಿ ಅಂತ ನೀವು ಹೇಳಿ ಆ ಚಂಡಿಕೇಶ್ವರನ ಹತ್ರ ಪ್ರಾರ್ಥನೆ ಮಾಡಿ ಆ ಪ್ರಸಾದನ ನೀವು ತಗೊಂಬಂದು ಮನೆಯಲ್ಲಿರೋಂಥ ಪ್ರತಿಯೊಬ್ಬ ಸದಸ್ಯರು ಕೂಡ ಆ ಪ್ರಸಾದನ ನೀವು ಚಂಡಿಕೇಶ್ವರನ ಹೆಸರನ್ನ ಹೇಳಿ ನೀವು ತಿನ್ನೋದ್ರಿಂದ ನೀವು ಯಾವೊಂದು ಉದ್ದೇಶಕ್ಕೆ ಶಿವನ ದರ್ಶನ ಮಾಡಿರ್ತೀರೋ, ನಿಮ್ಮ ಬೇಡಿಕೆಗಳನ್ನ ಇಟ್ಟಿರ್ತೀರೋ ಅದು ಖಂಡಿತವಾಗ್ಲೂ ನೆರವೇರೋದಕ್ಕೆ ಈ ಚಂಡಿಕೇಶ್ವರ ದೇವರು ನಿಮಗೆ ಸಹಾಯ ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ನೀವು ಇವತ್ತಿನ ದಿನ ಕಾರ್ತಿಕ ಸೋಮವಾರದ ದಿನದಲ್ಲಿ ಬಿಲ್ವಪತ್ರೆಯ ಮರದ ಕೆಳಗಡೆ ನೀವೇನಾದರೂ ನಿಂತ್ಕೊಂಡಿದ್ದು ನೀವು ಪ್ರಸಾದನ ಬೇರೆಯವ್ರಿಗೆ ಹಂಚಿದ್ದೇ ಆದರೆ ಕಡು ಬಡವ ಕೂಡ ನೀವು ಶ್ರೀಮಂತರಾಗೋ ಯೋಗ ಕೂಡಿ ಬರ್ಬೋದು. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಇವತ್ತಿನ ಸಂಜೆ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ನೀವು ಯಾವುದಾದ್ರೂ ಒಂದು ಪುಳಿಯೋಗರೆ ಇರ್ಬೋದು, ಮೊಸರನ್ನ ಇರ್ಬೋದು, ಚಿತ್ರಾನ್ನ ಇರ್ಬೋದು, ಪಲಾವ್ ಇರ್ಬೋದು, ಇಂಥದ್ದನ್ನು ನೀವು ಮಾಡ್ಕೊಂಡೋಗಿ ದೇವಸ್ಥಾನದಲ್ಲಿ, ಅದರಲ್ಲೂ ನೀವು ಶಿವನ ದೇವಸ್ಥಾನದ ಬಿಲ್ವಪತ್ರೆಯ ಮರದ ಕೆಳಗಡೆ ನಿಂತು ನೀವು ಇವತ್ತಿನ ದಿನ ಭಕ್ತಾದಿಗಳಿಗೆ ನೀವು ಅನ್ನದಾನನ ನೀವು ಮಾಡಿದ್ದೇ ಆದರೆ ಸಕಲ ಐಶ್ವರ್ಯ ಪ್ರಾಪ್ತಿ ಆಗುತ್ತೆ. ಕಾರ್ತಿಕ ಮಾಸದ ಸೋಮವಾರಗಳಲ್ಲಿ ಯಾರು ಅನ್ನದಾನ ಮಾಡ್ತಾರೋ, ಅದರಲ್ಲೂ ಬಿಲ್ವಪತ್ರೆಯ ಮರದ ಕೆಳಗಡೆ ದಾನ ಮಾಡ್ತಾರೋ ಅಂಥವರು ಖಂಡಿತವಾಗ್ಲೂ ಎಷ್ಟೇ ಜನ್ಮದ ಪಾಪಗಳು ಮಾಡಿರಲಿ, ಎಷ್ಟೇ ಜನ್ಮದ ಕರ್ಮಗಳನ್ನ ಮಾಡಿದ್ರು ಆ ಕರ್ಮಗಳೆಲ್ಲ ನಿವಾರಣೆ ಆಗಿ ಶ್ರೀಮಂತರಾಗುವಂಥ ಯೋಗ ಕೂಡ ಬರುತ್ತೆ. ಅಥವಾ ನೀವು ಅನ್ನದಾನ ಮಾಡಿದ್ದಂತಹ ಪುಣ್ಯ ಫಲ ನಿಮಗೆ ಎಷ್ಟೇ ಜನ್ಮದಲ್ಲಿದ್ದರೂ ನಿಮಗೆ ಅನ್ನಕ್ಕೆ ಯಾವತ್ತೂ ಕೊರತೆ ಆಗೋದಿಲ್ಲ. ನಿಮ್ಮ ಕುಟುಂಬದಲ್ಲಿ ಯಾವಾಗಲೂ ಆಹಾರ ಇರೋದು, ದವಸ ಧಾನ್ಯ ಅನ್ನೋದು ಅಭಿವೃದ್ಧಿ ಆಗ್ತಾ ಇರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ನಿಮ್ಮ ಮನೆ ಹತ್ರ ಇರೋಂತಹ ಶಿವನ ದೇವಸ್ಥಾನದಲ್ಲಿ ಬಿಲ್ವಪತ್ರೆ ಎಲ್ಲಿದೆ ಅಂತ ನೋಡಿಕೊಂಡು ಅಲ್ಲಿ ನೀವು ದಾನನ ಮಾಡಿ. ಭಕ್ತಾದಿಗಳಿಗೆ ನೀವು ಜಾಸ್ತಿ ಜಾಸ್ತಿ ಕೊಡೋಕ್ಕಾಗಲಿಲ್ಲ ಅಂದರೂ ಒಂದು ಸಣ್ಣ ಸಣ್ಣ ಬೌಲು ಎಲೆಗಳಲ್ಲಿ ತುಂಬಿ ನೀವು ಕಡಲೆಕಾಳು ಉಸ್ಲಿ ಇರ್ಬೋದು, ಕೋಸಂಬರಿ ಇರ್ಬೋದು, ಅಥವಾ ಹೆಸ್ರುಕಾಳು ಪಲ್ಯಗಳು ಇರ್ಬೋದು, ಆ ಥರದನ್ನು ನೀವು ಇವತ್ತಿನ ದಿನ ಕಾರ್ತಿಕ ಮಾಸದ ಸೋಮವಾರದಲ್ಲಿ ಖಂಡಿತವಾಗ್ಲೂ ದಾನ ಮಾಡಿ. ಈ ದಾನಗಳು ನಿಮಗೆ ಪುಣ್ಯನ ಪ್ರಾಪ್ತಿನ ತಂದುಕೊಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ನಾನು ಹೇಳಿರೋಂಥ ಈ ಇಷ್ಟು ಕಾರ್ಯಗಳಲ್ಲಿ ನಿಮಗೆ ಯಾವ್ದ್ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಈ ಕಾರ್ತಿಕ ಮಾಸದ ಸೋಮವಾರದ ದಿನಗಳಲ್ಲಿ ನೀವು ಮಾಡ್ಕೊಬೇಕಾಗುತ್ತೆ. ವಿಶೇಷವಾಗಿ ಶಿವನಿಗೆ ನೀವು ವಿಭೂತಿನ ನೀವು ತಗೊಂಡೋಗಿ ಕೊಡೋವಂಥದ್ದನ್ನ ಮರಿಬೇಡಿ. ಮುಖ್ಯವಾಗಿ ನೀವು ಇವತ್ತಿನ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚೋ ಅಂಥವ್ರು ಶಿವನ ದೇವಸ್ಥಾನಗಳಲ್ಲಿ ಬೂದುಗುಂಬಳಕಾಯಿಯಿಂದ ಮಾಡಿದಂತಹ ದೀಪನ ಹಚ್ಚಿ. ಯಾವುದಾದ್ರೂ ಗ್ರಹ ದೋಷಗಳಿಂದ ನಿಮಗೆ ಸಾಲಬಾಧೆಗಳಿದ್ರೆ, ಮೃತ್ಯುಕಂಟಕಗಳಿದ್ರೆ ಅಥವಾ ಆರೋಗ್ಯದ ಸಮಸ್ಯೆಗಳಿದ್ರೆ, ಅದೆಲ್ಲ ಶತ್ರು ಕಾಟಗಳಿದ್ರೆ ಅದೆಲ್ಲ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ನೀವು ಬೂದುಗುಂಬಳಕಾಯಿ ದೀಪನ ಖಂಡಿತವಾಗ್ಲೂ ಹಚ್ಚಿ. ಅಕಸ್ಮಾತು ನಿಮ್ಗೆ ಅದು ಹಚ್ಚೋಕ್ಕಾಗಿಲ್ಲ ಅಂದರೆ ನೀವು ಮಣ್ಣಿನ ಹಣತೆಯಲ್ಲಿ 5 ಮಣ್ಣಿನ ಹಣತೆಗಳಿಗೆ ನೀವು ಸಾಸಿವೆ ಎಣ್ಣೆನ ತಗೊಂಡೋಗಿ ನಿಮ್ಮ ಉದ್ಯೋಗದಲ್ಲಿ ಯಶಸ್ಸು ಮತ್ತು ಕೀರ್ತಿ ಪಡಿಬೇಕು, ನಮಗೆ ಒಳ್ಳೆ ಜಾಬ್ ಸಿಗಬೇಕು, ನಮ್ಮ ಕೆಲಸದಲ್ಲಿ ಒಂದು ಒಳ್ಳೆ ಸಾಧನೆ ಮಾಡಬೇಕು, ಅಥವಾ ನಮ್ಮ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗಬೇಕು ಅಂತ ಬಯಸೋವಂಥವ್ರು 5 ಮಣ್ಣಿನ ದೀಪಗಳನ್ನ ನೀವು ತಗೊಂಡು ಅದಕ್ಕೆ ನೀವು ಸಾಸಿವೆ ಎಣ್ಣೆನ ಹಾಕಿ ಕೆಂಪು ಕಲವ ದಾರನ ಹಾಕಿ ನೀವು ಶಿವನ ಎದುರಿಗೆ ಈ ದೀಪ ಹಚ್ಚಿ ಬರೋದ್ರಿಂದ ಉದ್ಯೋಗದಲ್ಲಿ ಜಗಳ ಇದ್ದರೆ, ಮನಸ್ತಾಪಗಳಿದ್ದರೆ, ಅಂದರೆ ಯಾರಾದರೂ ನಿಮ್ಮ ಕೆಲಸ ಮಾಡೋವಂಥ ಸ್ಥಳಗಳಲ್ಲಿ ನಿಮಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದರೆ ಅಥವಾ ದೈಹಿಕವಾಗಿ ನಿಮಗೆ ಹಲ್ಲೆ ಮಾಡ್ತಿದ್ರೆ ಅಂಥದ್ದೆಲ್ಲ ದೂರ ಆಗಿ ಅವ್ರ ಮನಸ್ಸು ಪರಿವರ್ತನೆ ಆಗಿ ಉದ್ಯೋಗದಲ್ಲಿ ಬಡ್ತಿ ಮತ್ತು ನಿಮಗೆ ಪ್ರಮೋಷನ್ ಸಿಗೋ ಅಂಥದ್ದು ಅಥವಾ ನಿಮಗೆ ಸಾಲದ ಸಮಸ್ಯೆಗಳಿದ್ದರೆ ನಿವಾರಣೆ ಆಗಿ ನಿಮಗೆ ಒಳ್ಳೆ ರೀತಿಯಲ್ಲಿ ದುಡ್ಡು ಅಥವಾ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಅನುಕೂಲ ಆಗುತ್ತೆ. ಮತ್ತು ನಿಮಗೆ ಯಾವುದೇ ರೀತಿ ಸಮಸ್ಯೆಗಳಾಗ್ತಾ ಇದ್ದರೆ, ಶತ್ರುಗಳು ನಿಮಗೆ ಕಾಟ ಕೊಡ್ತಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಈ ರೀತಿ ನೀವು ಕಲವದಾರದಿಂದ ದೀಪ ಹಚ್ಚೋದ್ರಿಂದ ನೀವು ಬಯಸಿದಂತಹ ಉದ್ಯೋಗ ನಿಮಗೆ ಸಿಗ್ಬೋದು. ನೀವು ಅಂದ್ಕೊಂಡಿರ್ತೀರ ಇದೇ ಪ್ರಾಜೆಕ್ಟಲ್ಲಿ ನಾವು ಕೆಲಸ ಮಾಡಬೇಕು ಅಂತ ಬಯಸ್ತಾ ಇದ್ದೀವಿ, ಆ ಕೆಲಸಗಳು ನಮಗೆ ನೆರವೇರೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ. ಇವತ್ತಿನ ದಿನ ನೀವು ಕಾರ್ತಿಕ ಮಾಸದ ಸೋಮವಾರದ ದಿನಗಳಲ್ಲಿ ಮಾಡ್ಕೊಳ್ಬೇಕಾದ ಪುಟ್ಟ ಪುಟ್ಟ ತಂತ್ರಗಳು ಸ್ನೇಹಿತರೆ, ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು.